ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ನೆರವೇರಲಿ. ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ದೂರ ಆಗಲಿ, ಆಸೆ ಕೋರಿಕೆ ನೆರವೇರಲಿ, ಏನು ಅಂದ್ಕೊಂಡ್ರು ಅದು ಸಕ್ಸಸ್ ಆಗಲಿ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನಿಮ್ಮವರು ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ನಿಮ್ಮನ್ನು ಬ್ಲಾಕ್ ಮಾಡಿದರೆ ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಯನ್ನು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ನೋವು ಇರಲಿ, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿ ಖುಷಿಯಾಗಿರಿ. ನಾನು ಮಾಡುವಂತಹ ವೀಡಿಯೋಸಿಂದ ನಿಮಗೆ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇವತ್ತು ನಾವು ನೋಡಿ, ಇಲ್ಲಿ ನಾನು 10 ಬಟರ್ಫ್ಲೈ ಡಿವೈನ್ ಚಿಟ್ಟೆಗಳನ್ನು ತೋರಿಸಿದ್ದೇನೆ. ಸೊ ಇಲ್ಲಿ ಏನಂದರೆ, ಇವಾಗ ನೀವು ಯಾರನ್ನಾದರೂ ಇಷ್ಟ ಮಾಡ್ತಾ ಇರ್ಬೋದು, ನಿಮ್ಮ ಕ್ರಶ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಮತ್ತು ಅವರ ಮಧ್ಯದಲ್ಲಿ ಏನೋ ಒಂದು ಸಂಬಂಧ ಉಂಟು, ಫ್ರೆಂಡ್ ಇರ್ಬೋದು. ಸೊ ಅವರ ಮನಸ್ಸಿನ ಭಾವನೆ ಏನುಂಟು, ನಿಜವಾಗಿ ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡುವ. ಇಲ್ಲಿ ನೀವು ಒಂದು ಅಥವಾ ಮೂರು, ಮ್ಯಾಕ್ಸಿಮಮ್ ಅಂದರೆ ಮೂರು ಬಟರ್ಫ್ಲೈಯನ್ನು ಅಂದರೆ ಮೂರು ಚಿಟ್ಟೆಗಳನ್ನು ಆಯ್ಕೆ ಮಾಡ್ಕೊಳ್ಬಹುದು. ಇಲ್ಲ ನಾನು ಒಂದೇ ಆಯ್ಕೆ ಮಾಡ್ಕೊಳ್ತೇನೆ ಅಂದರೆ ಓಕೆ, ಒಂದೇ ಮಾಡ್ಕೊಳ್ಳಿ. ಬಟ್ ಫಸ್ಟು ನೀವಿಲ್ಲಿ ಒಂಬತ್ತು ಒಂಬತ್ತು ಸಲ ನೀವು ಇಲ್ಲಿ ಆ ವ್ಯಕ್ತಿಯ ಹೆಸರನ್ನು ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಪ್ರೇಮಿ ಇರ್ಬೋದು, ಕ್ರಶ್ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ಫ್ರೆಂಡ್ ಇರ್ಬೋದು, ಅವರ ಹೆಸರನ್ನು 9 ಸಲ ಹೇಳ್ಕೊಳ್ಬೇಕು. ಆ ನಂತರ ನೀವು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಈ 10 ಚಿಟ್ಟೆಗಳಲ್ಲಿ ಯಾವ ಒಂದು ಚಿಟ್ಟೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬರುತ್ತೆ, ಅಥವಾ ಮೂರು ಚಿಟ್ಟೆಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಆಯ್ಕೆ ಮಾಡಿಕೊಂಡ ನಂತರ ನೀವು ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಇದನ್ನು ನೀವು ಯಾವುದೇ ಟೈಮಲ್ಲಿ ಅಂದರೆ ಇದು ನಿಮಗೆ ಯಾವಾಗ ಶೋ ಆಗುತ್ತೆ, ಯಾವಾಗ ನೀವು ಫಸ್ಟ್ ಟೈಮ್ ನೋಡ್ತೀರಾ, ಸೊ ಯಾವಾಗ ಇನ್ನೊಮ್ಮೆ ನಿಮಗೆ ಶೋ ಆಗುತ್ತೆ, ಇದು ಏನೋ ನಿಮಗೆ ಮೆಸೇಜಸ್ ಹೇಳ್ತಾ ಇರುತ್ತೆ. ಸೊ ಡಿವೈನ್ ಕಡೆಯಿಂದ, ಆ್ಯಂಜಲ್ಸ್ ಕಡೆಯಿಂದ ನಿಮಗೆ ಒಂದು ಮೆಸೇಜಸ್ ಅನ್ನೋದು ನಿಮ್ಮ ಇಷ್ಟ ದೇವದೇವರ ಕಡೆಯಿಂದ ನಿಮಗೆ ಒಂದು ಸಿಗುತ್ತೆ. ಸೊ ಇಲ್ಲಿ ನಾನು ನಿಮ್ಮ ವ್ಯಕ್ತಿಯ ಕರೆಂಟ್ ಸಿಚುವೇಶನ್ ಏನುಂಟು, ಸೊ ಅವರು ಏನು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ಹೇಳ್ತೇನೆ. ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಸೊ ನಿಮಗೆ ಎನರ್ಜಿ ಸಿಗುತ್ತೆ, ಸೊ ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಇದು ರೆಸೊನೆಂಟ್ ಆಯಿತು, ಹೌದು ನನಗೆ ಇದು ಅನ್ವಯ ಆಗ್ತಾ ಉಂಟು ಅಂದರೆ ಖಂಡಿತವಾಗಿಯೂ ನೀವು ನಮ್ಮ ಜೊತೆ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಒಂದನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಸೊ ಇಲ್ಲಿ ಒಂದು ಖಂಡಿತವಾಗಿಯೂ ಅವರು ಏನಂತ ನಿಮಗೆ ಪ್ರೂವ್ ಮಾಡ್ತಾರೆ. ಸೊ ನಿಮಗೆ ಸ್ವಲ್ಪ ಅಲ್ಲಿ ಡೌಟ್ ಉಂಟು ಅವ್ರ ಮೇಲೆ. ಸೊ ಫ್ರೆಂಡ್ ಆಗಿರ್ಬೋದು, ಕ್ರಶ್ ಇರ್ಬೋದು, ಲವರ್ ಇರ್ಬೋದು, ಸೊ ಏನೇ ಒಂದು ಸಂಬಂಧ ಇರ್ಬೋದು, ಏನೋ ಒಂದು ವಿಷಯಕ್ಕೆ ಡೌಟ್ ಉಂಟು. ಬಟ್ ಅವ್ರು ಏನು ಅಂತ, ಅವ್ರು ನಿಜವಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಅದೇನು ಅಂತ ಅವರು ಪ್ರೂವ್ ಮಾಡ್ತಾರೆ ವೆರಿ ಸೂನ್. ಎನರ್ಜಿ ಬಂದುಬಿಟ್ಟು ಇದು 6 to 9 months sometimes ಇರುತ್ತೆ, ಇಲ್ಲಾಂದರೆ ಕೆಲವು ಸಲ 24 ಗಂಟೆಯಲ್ಲಿ ಕೂಡ ಮಿರಕಲ್ಸ್ ಆಗ್ಬೋದು. ಆ್ಯಂಡ್ ಯಾರೆಲ್ಲ ಎರಡನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಯಾರೆಲ್ಲ ಸೊ ಒಂದು ಸೈಡ್ ಲವ್ ಅಥವಾ ಕ್ರಶ್ ಅಂತ ಇದ್ದಾರೆ, ಸೊ ಅವ್ರು ನಿಮಗೆ ಪ್ರಪೋಸ್ ಮಾಡ್ತಾರೆ. ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಇಲ್ಲಿ ಯಾರೆಲ್ಲ ಮೂರನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮವರು ನಿಮ್ಮನ್ನು ಬಿಟ್ಟು ಕೊಡಲ್ಲ. ಅದು ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಸೊ ಅವರು ನಿಮ್ಮನ್ನು ಬಿಟ್ಟು ಬದುಕಲ್ಲ. So can't live without you. So ಖಂಡಿತವಾಗಿಯೂ ಯಾವುದೇ ಒಂದು ಪರಿಸ್ಥಿತಿ, ಸಮಯ, ಸಂದರ್ಭದಲ್ಲಿ ಅವ್ರು ನಿಮ್ಮನ್ನು ಬಿಟ್ಕೊಳ್ಳಲ್ಲ. ಮತ್ತು ಯಾರೆಲ್ಲ ನಾಲ್ಕನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವರು ನಿಮ್ಮನ್ನು ತುಂಬ ಟ್ರೂ ಆಗಿ ಮನಸ್ಸಿನಿಂದ ಪ್ರೀತಿ ಮಾಡ್ತಾರೆ. ಇಲ್ಲಿ ಏನೇ ಒಂದು ಮೋಸ, ವಂಚನೆ ಅನ್ನೋದು ಏನೂ ಇಲ್ಲ. ಸೊ ಪ್ಯೂರ್ ಲವ್ ಅಂತ ಹೇಳ್ಬೋದು. ಮತ್ತು ಯಾರೆಲ್ಲ ಐದನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮವರನ್ನು ನೆನ್ಪು ಮಾಡಿಕೊಂಡು, ಇಲ್ಲಿ ಅವರಿಗೆ ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಏನೇ ಒಂದು ರಿಸ್ಕ್ ಇದ್ರೂ, ರಿಸ್ಕ್ ಬಂದ್ರೂ ತಗೊಳ್ತಾರೆ. ಸೊ ಯಾವುದಕ್ಕೂ ಭಯಪಡಬೇಡಿ. ಯಾರೆಲ್ಲ ಆರನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು, ಸೊ ಇಲ್ಲಿ ಅವ್ರು ನಿಮ್ಗೆ ಏನೋ ಒಂದು ಹೇಳ್ತಾರೆ. So something better, something new, something ಅವರು ಹೈಡ್ ಮಾಡಿರೋದು ಇರ್ಬೋದು. ಸೊ ಸಮಥಿಂಗ್ ಗುಡ್ ನ್ಯೂಸ್ ಕೂಡ ಆಗಿರ್ಬೋದು. ಕಮಿಟ್ಮೆಂಟ್ ಕೇಳ್ತಾ ಇದ್ದರೆ ಅದು ಕೂಡ ಆಗಿರ್ಬೋದು. ಬಟ್ ಏನೋ ಅವ್ರ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತ ಬಯಸ್ತಾ ಇದ್ದರೆ ಅದು ಕೂಡ ಆಗಿರ್ಬೋದು. ಯಾರೆಲ್ಲ ಏಳನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವರು ನಿಮ್ಮ ಖುಷಿಯನ್ನು ಬಯಸ್ತಾರೆ. ನಿಮ್ಮಿಂದ ಏನೂ ಬೇಡ ಅವರಿಗೆ, ಬಟ್ ನಿಮ್ಮ ಹ್ಯಾಪಿನೆಸ್, ನೀವು ಖುಷಿಯಾಗಿರಲಿಕ್ಕೆ ಈ ವ್ಯಕ್ತಿ ಏನು ಬೇಕಿದ್ರೂ ಮಾಡಲಿಕ್ಕೆ ರೆಡಿ ಇರ್ತಾರೆ. ಸೊ ಇಲ್ಲಿ ಸ್ವಾರ್ಥ ಇಲ್ಲ, pure love, pure friendship, pure relationship ಅಷ್ಟೇ. ಯಾರೆಲ್ಲ ಎಂಟನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ಅವ್ರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇದೇ ಎಲ್ಲ ಯಾರೆಲ್ಲ ನಾವು ಕಮ್ಯುನಿಕೇಷನಲ್ಲಿ ಇದ್ದೀರಾ, ಕಾಲ್ ಬರ್ತಾ ಇಲ್ಲ, ಕಾಲ್ ಬ್ಲಾಕ್ ಆಗಿದೆ, ಮೆಸೇಜಸ್ ಬರ್ತಾ ಇಲ್ಲ, ಮೀಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಮಿಸ್ಸಿಂಗ್ ಎನರ್ಜೀಸ್ ಉಂಟು ಇಲ್ಲಿ. ಯಾರೆಲ್ಲ ಒಂಬತ್ತನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮವರನ್ನು ನೆನ್ಪು ಮಾಡಿಕೊಂಡು, ಇಲ್ಲಿ ತುಂಬ ಟೈಮ್ನಿಂದ ಯಾರು ಮೀಟ್ ಆಗಿಲ್ಲ, ಮೀಟ್ ಮಾಡಬೇಕು ಅಂತ ಬಯಸ್ತಾ ಇದ್ದೀರಾ, ಅವರು ಕೂಡ ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ಇಲ್ಲಿ ಮೀಟ್ ಆಗ್ತಾರೆ ಅವರು. ಸಡನ್ನಾಗಿ ಸರ್ಪ್ರೈಸ್ ಆಗಿ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಮ್ಮನ್ನು ನೋಡಿದರೆ ಆಗಲ್ಲ. ಸೊ ಇಲ್ಲಿ ಯಾರೆಲ್ಲ ತುಂಬ ನೊಂದ್ಕೊಂಡಿದ್ದೀರಾ, ಖಂಡಿತವಾಗಿಯೂ ನಿಮಗೆ ಸೊ ಮೀಟ್ ಆಗ್ತಾರೆ ಅವರು ನಿಮ್ಮನ್ನು. ಇಲ್ಲಿ ಏನೋ ಒಂದು ಸಮಸ್ಯೆ ಉಂಟು, ಅದು ಕ್ಲಿಯರ್ ಆಗುತ್ತೆ. ಒಂದು ಡಿಸಿಷನ್ ಅನ್ನೋದು ಮೀಟ್ ಆದಾಗ ತಗೊಳ್ತೀರಾ ವೆರಿ ಸೂನ್. ಈ ಮೀಟ್ ಅನ್ನೋದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ಕಮಿಟ್ಮೆಂಟ್ ರಿಲೇಟೆಡ್ ಇರ್ಬೋದು. ಯಾರೆಲ್ಲ 10ನೇ ಚಿಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸಲಿಕ್ಕೆ ಅವರು ತುಂಬ ವರ್ಕ್ ಮಾಡ್ತಾ ಇದ್ದಾರೆ, ನಿಮ್ಮ ಖುಷಿಯನ್ನು ಬಯಸ್ತಾ ಇದ್ದಾರೆ. ಇಲ್ಲಿ ಸ್ವಾರ್ಥ ಇಲ್ಲ, ಬಟ್ ಏನೋ ಒಂದು ನಿಮ್ಮ ಮನಸ್ಸಿಗೆ ನೋವಾಗಿದೆ. ಸೊ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ನೀವೇನು ಹೇಳಿದ್ರು ಸೊ ಇವರು ಎಗ್ರಿ, ಬಟ್ ಅದಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ. ನಿಮ್ಮ ಆಸೆ ಏನೇ ಇರ್ಬೋದು, ಕೋರಿಕೆ ಏನೇ ಇರ್ಬೋದು, ನೀವೇನು ಕೇಳ್ಕೊಂಡಿದ್ದೀರಾ, ಸೊ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಈ ವ್ಯಕ್ತಿ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದನ್ನು ಆಲೋಚನೆ ಮಾಡ್ತಾ ಇದ್ದಾರೆ, ನಾನು ಹೇಗೆ ಇವರನ್ನು ಖುಷಿಯಾಗಿ ಇರಲಿಕ್ಕೆ ಒಂದು ಆಸೆ ಕೋರಿಕೆಯನ್ನು ನೆರವೇರಿಸೋದು ಅಂತ. ನಿಮ್ಮ ಜೀವನದಲ್ಲಿ ನೋಡಿ, ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಲವ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಅಥವಾ ಏನೋ ನೀವು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಸಮಸ್ಯೆ ಉಂಟು, ಕೋರ್ಟಿನಲ್ಲಿ ಕೇಸ್ ಉಂಟು, ಆಸ್ತಿಯ ವಿಚಾರವಾಗಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು. ಸೊ ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ, ಎಲ್ಲನೂ ಸರಿಯಾಗುತ್ತೆ ಒಂದು ಡಿವೈನ್ ಟೈಮಲ್ಲಿ. ಏನೇ ಒಂದು ನೋವಿದ್ರೂ ಅದು ಪರ್ಸ್ನಲ್ ಇರ್ಬೋದು ಅಥವಾ ಅಫಿಷಿಯಲ್ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಏನಕ್ಕಂದರೆ ಸಮಸ್ಯೆ ಉಂಟು ಅಂತ ನಾವು ಅದನ್ನು ಸಾಲ್ವ್ ಮಾಡೋದ್ರ ಬದಲಿಗೆ ನಮ್ಮನ್ನು ನಾವೇ ಹಿಂಸಿಸ್ಕೊಳ್ತೇವೆ, ಅಥವಾ ನಮ್ಮನ್ನು ನಾವೇ ಅಂದರೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೇವೆ, ಸೊ ಕೊರಗ್ತೇವೆ. ಸೊ ಇದರಿಂದ ತುಂಬ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ಏನೇ ಒಂದು ಸಮಸ್ಯೆ ನೋವಿರಲಿ, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮ್ಮ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಒಂದು 2-3 ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಪರಿಹಾರ ಸಿಕ್ಕೇ ಸಿಗುತ್ತೆ. ಖುಷಿಯಾಗಿರಿ, ನಿಮ್ಮ ನಗುವೆ ನಿಮ್ಮ ಸಮಸ್ಯೆಯ ಪರಿಹಾರ ಅಂತ ತಿಳ್ಕೊಳ್ಳಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.